Thiruchitrambalam. Om Shiva Thiruchitrambalam.
Thiruchitrambalam. Arul Paramjyothi ತನಿಪೆರುಂ ಕರುಣಿಯೇ. thiruchitrambalam. ಗುರುವೇ ಶರಣಂ, ಸದ್ಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಆದಿಗುರುವೇ ಶರಣಂ, ಮಹಾಗುರುವೇ ಶರಣಂ. thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. thiruchitrambalam. ಶ್ರೀ ಗುರುಮನೆಯಲ್ಲಿ 22ನೇ ದಿನದ ಆಟಿ ಮಾಸದ ಪೂಜೆ, 22ನೇ ದಿನದ ಆಟಿ ಮಾಸದ ಧರ್ಮರಕ್ಷ ಯಜ್ಞ. ಈ ಧರ್ಮರಕ್ಷ ಯಜ್ಞದಲ್ಲಿ 22ನೇ ದಿನ ಪ್ರಪಂಚಕ್ಕೆ ಕೊಡುವ ಜ್ಞಾನಬಿಂದು ಏನು ಅಂತ ಹೇಳಿದರೆ, ಶ್ರೀ ಗುರುಮನೆಯವರಿಂದ, ಶ್ರೀ ಗುರುಮನೆಯ ಭಕ್ತರಿಂದ ಪ್ರಪಂಚಕ್ಕೆ, ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಬೇಕು. ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಬೇಕು ಅಂತೇಳಿದರೆ ನಿಮ್ಮಲ್ಲಿರುವ ಕೆಲವು ವಿಷಯಗಳನ್ನೆಲ್ಲ ನೀವು ಬಿಡಬೇಕಾಗ್ತದೆ. ಅನೇಕ ರೀತಿಯ ವಿಚಾರಗಳನ್ನೆಲ್ಲ ಬಿಡಬೇಕು. ಈ ಪ್ರಪಂಚದಲ್ಲಿ ಒಳ್ಳೆಯದುಂಟು, ಕೆಟ್ಟದುಂಟು, ಎರಡೂ ಉಂಟು. ಕೆಲವೊಂದು ವಿಚಾರಗಳನ್ನು ನಾವಾಗಿ ಹಿಡಿದುಕೊಂಡಿದ್ದೇವೆ. ನಾವಾಗಿ ಯಾವ ವಿಚಾರವನ್ನು ಹಿಡಿದುಕೊಂಡಿದ್ದೇವೋ ಆ ವಿಚಾರವನ್ನು ಬಿಟ್ಟು ಬಿಟ್ಟರೆ ತುಂಬ ಸುಲಭ. ಒಂದು ಊರಲ್ಲಿ ಒಂದು ಗುರು ಇದ್ದರು. ಅವರ ಪಾಡಿಗೆ ಅವರು ಇದ್ದರು. ಅನೇಕರು ಅವರ ಹತ್ರ ಪರಿಹಾರಕ್ಕೆ ಅಂತ ಹೋಗ್ತಾಯಿದ್ರು ಗುರುಗಳ ಹತ್ರ, ಕಷ್ಟವನ್ನು ಪರಿಹಾರ ಮಾಡಿ ಅಂತೇಳಿ. ಅದೇ ರೀತಿ ಒಬ್ಬ ಕುಡುಕ ಕೂಡ ಹೋದ. ವಿಪರೀತ ಕುಡಿತಾನೆ ಅವನು, ಡ್ರಿಂಕ್ಸ್ ಮಾಡ್ತಾನೆ. ಅವನು ಹೋಗಿ ಕೇಳ್ತಾನೆ ಗುರುಗಳ ಹತ್ರ. ಏನು ಕೇಳ್ತಾನೆ? ಗುರುಗಳೇ, ನಾನು ಕುಡಿತಕ್ಕೆ ದಾಸನಾಗಿದ್ದೇನೆ, ಹೇಗಾದರೂ ಮಾಡಿ ನನಗೆ ಪರಿಹಾರವನ್ನು ಹೇಳಿ. ಸರಿಯಪ್ಪ, ಆಯಿತು, ನೀನು ನಾಳೆ ಬಾ ಅಂತ ಹೇಳ್ತಾರೆ. ನಾಳೆ ಬಾ. ಹಾಗೆ ಆ ಕುಡಿಗಾರ, ಕುಡಿತಕ್ಕೆ ದಾಸನಾದವನು ಬೆಳಗ್ಗೆ ಬೇಗ ಎದ್ದು ಗುರುಗಳ ಹತ್ರ ಹೋಗ್ತಾನೆ. ನಾಳೆ ಬಾ ಅಂತ ಹೇಳಿದ್ದಾರೆ, ಬೇಗ ಹೋಗಬೇಕು ಅಂತೇಳಿ ಬೆಳಿಗ್ಗೆ ಆದ ಕೂಡಲೇ ಎದ್ದು ಹೋಗ್ತಾನೆ ಗುರುಗಳ ಹತ್ರ. ಗುರುಗಳ ಹತ್ರ ಹೋಗುವಾಗ ಗುರುಗಳೊಂದು ಮರವನ್ನು ಹಿಡಿದು ಗಟ್ಟಿ ಹಿಡ್ಕೊಂಡಿದ್ದಾರೆ ಮರವನ್ನು. ಗುರುಗಳು ಮರವನ್ನು ಹಿಡ್ಕೊಂಡು ಹೇಳ್ತಾರೆ ಮರದ ಹತ್ರ, ನನ್ನನ್ನು ಬಿಡು, ನನ್ನನ್ನು ಬಿಡು, ನನ್ನನ್ನು ಬಿಡು ಅಂತೇಳಿ. ಅರ್ಥ ಆಗ್ತದ? ನನ್ನನ್ನು ಬಿಡು, ನನ್ನನ್ನು ಬಿಡು ಅಂತ ಹೇಳ್ತಾರೆ. ಆ ಕುಡಿಗಾರ ಬಂದು ನೋಡುತ್ತಾರೆ. ಕುಡಿಗಾರ ಬಂದು ನೋಡಿ ಹೇಳ್ತಾರೆ, ಗುರುಗಳೇ, ಮರ ನಿಮ್ಮನ್ನು ಹಿಡ್ಕೊಳ್ಳಿಲ್ಲ, ನೀವು ಮರವನ್ನು ಹಿಡ್ಕೊಂಡಿದ್ದೀರಿ ಅಂತೇಳಿ.
ಹೌದಾ, ನಾನು ಹಿಡ್ಕೊಂಡಿದ್ದೇನೆ ಮರವನ್ನು. ಓ, ಆಗ ನಾನು ಬಿಟ್ಟರೆ ಮರ ನನ್ನನ್ನು ಬಿಟ್ಟು ಹೋಗ್ತದಲ್ವ ಅಂತ ಹೇಳ್ತಾರೆ. ಏನರ್ಥ ಆಯ್ತು ಇದರಲ್ಲಿ? ಇದು ಆ ಕುಡಿಗಾರನಿಗೆ ಗುರುಗಳು ಮಾಡಿದ ಜ್ಞಾನೋಪದೇಶ. ಕುಡಿತ ನಿನ್ನನ್ನು ಹಿಡ್ಕೊಳ್ಳಿಲ್ಲ, ನೀನು ಕುಡಿತವನ್ನು ಹಿಡ್ಕೊಂಡಿದ್ದಿ, ನೀನು ಬಿಡು, ಎಲ್ಲವೂ ಸರಿಯಾಗ್ತದೆ. ನೀನು ಬಿಟ್ಟರೆ ಅದು ನಿನ್ನನ್ನು ಬಿಟ್ಟು ಹೋಗ್ತದೆ ಅಂತೇಳಿ. ಹಾಗೆ ಪ್ರತಿಯೊಂದು ವಿಚಾರವನ್ನು ನಾವು ಯಾವುದನ್ನು ಹಿಡ್ಕೊಳ್ಬೇಕು, ಯಾವುದನ್ನು ಬಿಡಬೇಕು ಅಂತೇಳಿ ನಮಗೆ ಅರಿವಿರಬೇಕು, ನಮಗೆ ಜ್ಞಾನ ಇರಬೇಕು. ಯಾವುದನ್ನು ಹಿಡ್ಕೊಳ್ಬೇಕು, ಯಾವುದರ ಬಗ್ಗೆ ಚಿಂತೆ ಮಾಡಬೇಕು, ಯಾವುದರ ಬಗ್ಗೆ ಅಧ್ಯಯನ ಮಾಡಬೇಕು, ಯಾವ ಮಾರ್ಗದಲ್ಲಿ ನಡಿಬೇಕು ಅಂತೇಳಿ ನಮಗೆ ಒಳ್ಳೆ ಬುದ್ಧಿ ಇರಬೇಕು. ಆದ ಕಾರಣ ಭಗವಂತ ಪ್ರತಿಯೊಬ್ಬನಿಗೆ ಬುದ್ಧಿಶಕ್ತಿಯನ್ನು ಕೊಟ್ಟ. ಆದರೆ ಮನುಷ್ಯ ಜೀವನ ಮಾಡೋದೆಲ್ಲ ಬುದ್ಧಿಶಕ್ತಿಯಿಂದಲ್ಲ, ಮನೋಶಕ್ತಿಯಿಂದ, ಮನಸ್ಸಿನ ಶಕ್ತಿಯಿಂದ ಜೀವನ ಮಾಡೋದು. ಮನಸ್ಸು ಹೇಗೆ ಹೇಳ್ತದೆ ಹಾಗೆ. ಮನಸ್ಸಿಗಷ್ಟು ಶಕ್ತಿ ಉಂಟು. ಒಳ್ಳೆಯದಕ್ಕೂ ಮನಸ್ಸು ಕಾರಣ, ಕೆಟ್ಟದಕ್ಕೂ ಮನಸ್ಸು ಕಾರಣ, ಎರಡಕ್ಕೂ ಮನಸ್ಸು ಕಾರಣ. ಆದ ಕಾರಣ ಹೇಳುವುದು, ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಹೋಗಿ ಜೀವನದಲ್ಲಿ. ಅನೇಕ ವಿಚಾರಗಳುಂಟು ಪ್ರಪಂಚದಲ್ಲಿ, ಒಂದೆರಡು ವಿಚಾರ ಅಲ್ಲ. ಬೇಡದ ವಿಚಾರಗಳೇ ನಮ್ಮಲ್ಲಿ ಬೇಕಾದಷ್ಟಿರುವುದು. ಬೇಡದ ವಿಚಾರಗಳನ್ನೇ ನಾವು ಗಟ್ಟಿ ಗಟ್ಟಿಯಾಗಿ, ಇನ್ನಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ದೇವೆ. ಆ ಬೇಡದ ವಿಚಾರಗಳನ್ನೆಲ್ಲ ನಿಮ್ಮ ಮನಸ್ಸಿನಿಂದ ತೆಗೆದಾಕಿ, ಅವಶ್ಯಕತೆ ಇಲ್ಲ ಅದೆಲ್ಲ ನಮಗೆ. ಒಂದೆರಡು ಉದಾಹರಣೆ ಕೊಡಲಿಕ್ಕಾಗೋದಿಲ್ಲ, ಅನೇಕ ರೀತಿಯಲ್ಲಿ ಉಂಟು ಬೇಡದ ವಿಚಾರಗಳೆಲ್ಲ. ಮಾನಸಿಕವಾಗಿ ಉಂಟು, ದೈಹಿಕವಾಗಿ ಉಂಟು, ಬುದ್ಧಿಯಲ್ಲಿ ಉಂಟು, ಮಾತಿನಲ್ಲಿ ಉಂಟು, ನೋಟದಲ್ಲಿ ಉಂಟು, ಕೇಳುವುದರಲ್ಲಿ ಉಂಟು, ಎಷ್ಟೋ ವಿಚಾರದಲ್ಲಿ ಉಂಟು, ಅನೇಕ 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 ರೀತಿಯಲ್ಲಿ ಉಂಟು ಬೇಡದ ವಿಚಾರಗಳೆಲ್ಲ, ಕೆಟ್ಟ ಕೆಟ್ಟ ವಿಚಾರಗಳನ್ನೆಲ್ಲ. ಅದನ್ನೆಲ್ಲ ನೀವು ಸ್ವಲ್ಪ ಶುದ್ಧ ಮಾಡಲಿಕ್ಕೆ ಪ್ರಯತ್ನ ಪಡಿ, ಅದನ್ನೆಲ್ಲ ಸ್ವಲ್ಪ ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮ ಒಳಗೆ ಆ ಪವಿತ್ರ ಭಾವನೆ ಎಂಬುದು ಬರ್ತದಾಗ ಪವಿತ್ರತೆ ಎಂಬುದು ನಿಮ್ಮೊಳಗೆ ಸೃಷ್ಟಿಯಾಗಿಕೊಳ್ಳುತ್ತದೆ. ಆ ಪವಿತ್ರತೆ ಎಂಬುದು ನಿಮ್ಮೊಳಗೆ ಸೃಷ್ಟಿಯಾಗುವಾಗ ಒಂದು ಹಂತಕ್ಕೆ ಜ್ಞಾನ ಮಾರ್ಗ ಬೇಕು ಅಂತೇಳಿ ಅನಿಸ್ತದೆ. ಈ ಲೌಕಿಕ ಜೀವನವೆಲ್ಲ ಬಿಟ್ಟು, ಈ ಆಸೆ ಆಕಾಂಕ್ಷೆಗಳಿಂದ ಸ್ವಲ್ಪ ದೂರ ಹೋಗಿ ಒಂದು ಸತ್ಯದ ಮಾರ್ಗದಲ್ಲಿ ಪಯಣವನ್ನು ಮಾಡುವ, ನಮಗೇನೋ ಒಂದು ನಮ್ಮ ಒಳಗೆ ಹೇಳ್ತಾ ಇದೆ, ಏನೋ ಒಂದು ವಿಚಾರ ನಮ್ಮೊಳಗೆ ಉದಯವಾಗ್ತಾ ಇದೆ, ಏನು ಅಂತ ಗೊತ್ತಾಗೋದಿಲ್ಲ ಅಂತ ಹೇಳುವ ಸಮಯದಲ್ಲಿ ನಿಮ್ಮೊಳಗೆ ಪವಿತ್ರತೆ ಎಂಬುದು ಎಷ್ಟರ ಮಟ್ಟಿಗೆ ನಿಮ್ಮೊಳಗೆ ಅದು ಹೆಚ್ಚಾಗ್ತಾ ಹೋಗ್ತದೋ ಆ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಿಮಗೆ ಅರಿವಿಲ್ಲದಂತೆ ಒಂದು ಗುರು ಬರ್ತಾರೆ, ಬಂದೇ ಬರ್ತಾರೆ. ಪ್ರತಿಯೊಬ್ಬನ ಜೀವನದಲ್ಲಿ ಗುರು ಇದ್ದೇ ಇದ್ದಾರೆ. ಆದರೆ ಆ ವ್ಯಕ್ತಿಗೆ ಮಾತ್ರ ಗೊತ್ತಾಗುವುದಿಲ್ಲ ಯಾರು ಅಂತೇಳಿ.
ಯಾರು ಅಂತೇಳಿ ಆ ವ್ಯಕ್ತಿಗೆ ಮಾತ್ರ ಗೊತ್ತಾಗೋದಿಲ್ಲ. ಆಗ ನಮ್ಮ ಶುದ್ಧತೆ, ನಮ್ಮ ಪವಿತ್ರತೆ ಎಷ್ಟರ ಮಟ್ಟಿಗೆ ಹೆಚ್ಚಾಗ್ತದೋ ಅಷ್ಟರ ಮಟ್ಟಿಗೆ ನಮಗೆ ಜೀವನದಲ್ಲಿ ಒಳಿತುಂಟಾಗ್ತದೆ, ಸದ್ಗುಣಗಳು ತುಂಬಿಕೊಳ್ಳುತ್ತದೆ, ಸದ್ಗುಣಗಳು ತನ್ನಿಂತಾನಾಗಿ ತುಂಬಿಕೊಳ್ಳುತ್ತದೆ. ಹಾಗೆ ನಿಮ್ಮ ಒಳಗೆ ಇರುವ ಅನೇಕ ಕೆಟ್ಟ ಕೆಟ್ಟ ವಿಚಾರಗಳಿದ್ದರೆ, ಬೇಡದ ವಿಚಾರಗಳೆಲ್ಲ ಇದ್ದರೆ, ಮನುಷ್ಯ ಅಂತ ಹೇಳಿದ ನಂತರ ಇದ್ದೇ ಇರ್ತದೆ. ಹಂತ ಹಂತವಾಗಿ ಅದನ್ನು ಸ್ವಲ್ಪ ದೂರ ಮಾಡಲಿಕ್ಕೆ ಪ್ರಯತ್ನ ಪಡಿ. ಹಂತ ಹಂತವಾಗಿ ದೂರ ಮಾಡಲಿಕ್ಕೆ ಪ್ರಯತ್ನ ಪಡಿ. ಒಂದೇ ಸಲ ದೂರ ಆಗುವುದಿಲ್ಲ. ತಲೆಯಲ್ಲಿ ಏನೆಲ್ಲ ಯೋಚನೆ ಓಡ್ತದೆ, ಸಾವಿರಾರು ವಿಚಾರಗಳು ಬರ್ತದೆ ತಲೆಯಲ್ಲಿ ಅಂತ ಹೇಳುವಾಗ ಒಂದು ಜ್ಞಾನಿಗಳ ಪುಸ್ತಕವನ್ನು ತೆಗೆದು ಓದಿ, ಒಂದು ಗ್ರಂಥವನ್ನು ತೆಗೆದು ಓದಿ, ಇಲ್ಲ ಒಂದು ದೇವರ ನಾಮಸ್ಮರಣೆಯನ್ನು ಮಾಡ್ತಾಯಿರಿ. ಇಲ್ಲದೆ ಹೋದ ಪಕ್ಷದಲ್ಲಿ ಅನೇಕ ಜ್ಞಾನವನ್ನು ಹೇಳಿದ್ದಾರೆ ಪ್ರಪಂಚಕ್ಕೆ ದಾಸರು ಸಂಗೀತದ ರೂಪದಲ್ಲಿ. ದಾಸರ ಆ ಕೀರ್ತನೆಯನ್ನೆಲ್ಲ ಕೇಳಿದರೆ ಸಾಕು, ದಾಸರ ಪದಗಳನ್ನೆಲ್ಲ ಕೇಳಿದರೆ ಸಾಕು, ಜೀವನದಲ್ಲಿ ಪರಿವರ್ತನೆ ಆಗದವನೂ ಆಗ್ಬೋದು. ಅದೇ ರೀತಿ ಶರಣರ ವಚನಗಳನ್ನು ಕೇಳಿದರೆ ಸಾಕು, ಜೀವನದಲ್ಲಿ ಪರಿವರ್ತನೆ ಆಗದವನೂ ಆಗ್ತಾನೆ. ಅನೇಕ ಮಹಾಮಹಾ ಜ್ಞಾನಿಗಳು ಹೇಳಿದಂಥ ಅನೇಕ ರೀತಿಯ ವಿಚಾರಗಳುಂಟು, ಧರ್ಮ ಗ್ರಂಥಗಳುಂಟು, ಅನೇಕ ರೀತಿಯ ಜ್ಞಾನ ಭಂಡಾರ ಉಂಟು ಈ ಪ್ರಪಂಚದಲ್ಲಿ. ಸ್ವಲ್ಪ ಹುಡುಕಿ, ಒಂದು ಲೈಬ್ರರಿಗೆ ಹೋಗಿ. ಈಗೆಲ್ಲ ಲೈಬ್ರರಿಗೆ ಹೋಗುವ ಅವಶ್ಯಕತೆ ಇಲ್ಲ, ಈಗ ಗ್ರಂಥಾಲಯಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಗ್ರಂಥಾಲಯ ಎಲ್ಲ ನಮ್ಮ ಪಾಕೆಟಲ್ಲೇ ಉಂಟು. ಆ ಗ್ರಂಥಾಲಯದಲ್ಲಿ ಎಲ್ಲವೂ ಸಿಗ್ತದೆ, ಯಾವುದು ಬೇಕೋ ಅದು ಸಿಗ್ತದೆ ಅಲ್ವಾ? ನಮ್ಮ ಫೋನಲ್ಲಿ ಅನೇಕ ವಿಚಾರಗಳುಂಟು ಜ್ಞಾನದ ಬಗ್ಗೆ. ತಲೆಯಲ್ಲಿ ಅನೇಕ ಆಲೋಚನೆಗಳು ಹೋಗುವ ಸಮಯದಲ್ಲಿ ಅನೇಕ ದಾಸರ ಕೀರ್ತನೆಯನ್ನು ಕೇಳಿ, ಶರಣರ ವಚನವನ್ನು ಕೇಳಿ, ಅನೇಕ ಮಹಾಮಹಾ ಜ್ಞಾನಿಗಳು ಹೇಳಿದ ಜ್ಞಾನದ ಭಂಡಾರ ಇದೆ, ಅನೇಕ ರೀತಿಯ ಜ್ಞಾನದ ವಿಚಾರಗಳಿದೆ, ಒಳ್ಳೊಳ್ಳೆ ವಿಚಾರಗಳಿದೆ. ಅದನ್ನೆಲ್ಲ ಕೇಳಿ, ಸೂಕ್ಷ್ಮವಾಗಿ ಕೇಳಿ. ರಾತ್ರಿ ಮಲಗುವ ಸಮಯದಲ್ಲಿ ಕೇಳಿ, ರಾತ್ರಿ ಮಲಗುವ ಸಮಯದಲ್ಲಿ ಕೇಳಿ. ಕಾರಣ ಏನು? ಒಳ್ಳೊಳ್ಳೆ ವಿಚಾರವನ್ನು ಕೇಳಿ ನಾವು ಮಲ್ಕೊಳ್ಳುವಾಗ ನಮ್ಮ ಆತ್ಮಕ್ಕೆ ತೃಪ್ತಿ ಆಗ್ತದೆ, ಸಂತೋಷ ಆಗ್ತದೆ. ಈಗ ನಿದ್ರೆ ಎಂಬ ವಿಚಾರ, ಒಬ್ಬನಿಗೆ ನಿದ್ರೆ ಬರ್ತದೆ, ಹಗಲೆಲ್ಲ ಕೆಲಸ ಮಾಡ್ತಾನೆ, ರಾತ್ರಿ ನಿದ್ರೆ ಬರ್ತದೆ ಅವನಿಗೆ. ಆ ನಿದ್ರೆ ಬಂದವ ಪುನಃ ಬೆಳಗ್ಗೆ ಎದ್ದು ಅಷ್ಟೇ ವೇಗದಲ್ಲಿ ಕೆಲಸ ಮಾಡ್ತಾನೆ. ನಿದ್ರೆ ಬರೋ ಸಮಯದಲ್ಲಿ ಅವನ ವೇಗ ಎಲ್ಲ, ಅವನ ಶಕ್ತಿಯೆಲ್ಲ ಕಮ್ಮಿಯಾಗಿ ಹೋಗ್ತದೆ, ಕುಗ್ಗಿ ಹೋಗ್ತದೆ. ಪುನಃ ಆ ಶಕ್ತಿ ಮರುದಿನ ಕೆಲಸ ಮಾಡ್ತದಲ್ವ? ಕಾರಣ ಏನು? ನಾವು ಮೌನವಾಗಿದ್ದ ಕಾರಣ.
ಆ ಶಕ್ತಿ ಪುನಃ ಬೆಳಿಗ್ಗೆ ಅದೇ ರೀತಿಯಾಗಿ ಕೆಲಸ ಮಾಡ್ತದೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಒಬ್ಬ ವಿಪರೀತ ಕೆಲಸ ಮಾಡ್ತಾನೆ, ಕೂಲಿ ಕೆಲಸ. ಕೂಲಿ ಕೆಲಸ ಮಾಡಿ ಸಾಯಂಕಾಲ ಹೊತ್ತಾಗುವ ಟಯರ್ಡ್ ಆಗ್ತದೆ, ಆಯಾಸ ಆಗ್ತದೆ, ಮನೆಗೆ ಹೋಗ್ತಾನೆ, ಊಟ ಮಾಡ್ತಾನೆ, ಮಲ್ಕೊಳ್ತಾನೆ. ಪುನಃ ಬೆಳಿಗ್ಗೆ ಎದ್ದು ಅದೇ ಕೆಲಸ ಮಾಡ್ತಾನಲ್ವ, ಅದೇ ವೇಗದಲ್ಲಿ ಮಾಡ್ತಾನಲ್ವ, ಫ್ರೆಶ್ ಆಗಿರ್ತಾನೆ. ಆಗ ರಾತ್ರಿ ಹೊತ್ತಾಗುವಾಗ ನಿದ್ರೆ ಬರುವ ಮುಂಚೆ ನಮ್ಮ ಶಕ್ತಿಯೆಲ್ಲ ಕುಂಠಿತವಾಗಿರ್ತದೆ. ಆ ನಿದ್ರೆಯಲ್ಲಿ ಏನು ಪ್ರೊಸೆಸ್ ನಡೀತದೆ ಅಂತ ಸ್ವಲ್ಪ ಆಲೋಚನೆ ಮಾಡಿ. ಆ ನಿದ್ರೆಯಲ್ಲಿ ನಡೆಯುವ ಪ್ರೊಸೆಸ್ಸೇ ದೈವಿಕ ಪ್ರೊಸೆಸ್. ಆ ನಿದ್ರೆಯಲ್ಲಿ ನಡೆಯುವ ಎಲ್ಲ ವಿಚಾರಗಳು ಅದು ದೈವಿಕ ಶಕ್ತಿಯ ವಿಚಾರ. ಆ ದೈವಿಕ ಶಕ್ತಿಯ ವಿಚಾರಗಳು ನಾವು ನಿದ್ರೆ ಮಾಡುವಾಗ ನಮಗೆ ಸುಲಭವಾಗಿ ಸಿಗ್ತದೆ ಅಂತ ಹೇಳುವಾಗ ಆ ದೈವಿಕ ಶಕ್ತಿಯ ವಿಚಾರಗಳನ್ನು ನಾವು ಪ್ರಾರ್ಥನೆ ಮಾಡಿ ಕಿವಿಯಲ್ಲಿ ಕೇಳಿ ಕಣ್ಣಲ್ಲಿ ನೋಡಿ ಮಲಗಿದರೆ ಬಹಳ ಒಳ್ಳೆಯದು. ನಮ್ಮ ಮನಸ್ಸು ತನ್ನಿಂದ ತಾನಾಗಿ ಪವಿತ್ರವಾಗ್ತದೆ. ಈ ಅಭ್ಯಾಸವನ್ನು ಒಂದು ದಿನ ಎರಡು ದಿನ ಅಲ್ಲಲ್ಲ ಮಾಡೋದು. ಈ ಅಭ್ಯಾಸವನ್ನು ಒಂದು ದಿನ ಎರಡು ದಿನ ಮೂರು ದಿನ ಮಾಡೋದಲ್ಲ, ಕಂಟಿನ್ಯೂ ಆಗಿ ಮಾಡಬೇಕು ಈ ಅಭ್ಯಾಸವನ್ನು. ಕಂಟಿನ್ಯೂ ಆಗಿ ಮಾಡಬೇಕು ಈ ಅಭ್ಯಾಸವನ್ನು. ಅದು ಒಂದು ತಿಂಗಳು ನಾವು ಮಾಡಿದರೆ, ಈ ಅಭ್ಯಾಸವನ್ನು ಮಾಡಿದರೆ ಮತ್ತೆ ಮುಂದಿನ ತಿಂಗಳೆಲ್ಲ ತನ್ನಿಂತಾನಾಗಿಯೇ ಹೋಗ್ತದೆ. ಇಲ್ಲಿ ನಮಗೆ ಬೇಕಾದ್ದೇನು ಅಂತೇಳಿದರೆ ಏಕಾಗ್ರತೆ, ವೈರಾಗ್ಯ. ಅಪ್ಪಿ ತಪ್ಪಿ ಕೂಡ ನಾವು ಏನೋ ಒಂದು ಇನ್ನೊಂದು ವಿಚಾರವನ್ನು ನೋಡುವ ಅಂತೇಳಿ ಹೋದರೆ ನೀವು ಅಷ್ಟು ದಿನ ಮಾಡಿದ ಸಾಧನೆ ವ್ಯರ್ಥ ಆಗ್ತದೆ. ಆ ದೈವಿಕ ನಾಮಸ್ಮರಣೆಯನ್ನು ಬಿಟ್ಟು ಇವತ್ತೊಂದು ಸಿನಿಮಾದ ಹಾಡು ಕೇಳುವ, ಇವತ್ತು ಬೇರೆ ಏನೊಂದು ಕೇಳುವ ಅಂತೇಳಿ ನಮ್ಮ ಮನಸ್ಸು ಚಂಚಲ ಆಗಬಾರ್ದು. ಮನಸ್ಸು ಸ್ಥಿರವಾಗಿರಬೇಕು. ಮನಸ್ಸಿನ ಸ್ಥಿರ ಒಂದೇ ಸಲ ಬರುವುದಿಲ್ಲ, ಅದು ಹಂತ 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 ಹಂತವಾಗಿಯೇ ಬರೋದು. ಆದ ಕಾರಣ ಹೇಳೋದು, ಮನಸ್ಸಿನಲ್ಲಿ ಸಾವಿರ ಚಿಂತನೆಗಳು ಬರುವಾಗ ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡಿ, ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾತಾಡಿ, ಅಲ್ಲ ಒಂದು ಒಳ್ಳೆ ದೇವಸ್ಥಾನಕ್ಕೆ ಹೋಗಿ, ಅಲ್ಲ ಒಂದು ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿ ಗುರುವನ್ನು ಪ್ರಾರ್ಥನೆ ಮಾಡಿ, ಇಲ್ಲ ಅಕ್ಕಪಕ್ಕ ಯಾರಾದರೂ ಗುರುಗಳಿದ್ದಾರೆ ಅಂತೇಳಿದರೆ ಅವ್ರ ಹತ್ರ ಹೋಗಿ ಏನೋ ಒಂದು ವಿಷಯವನ್ನು ತಿಳ್ಕೊಳ್ಳಿ, ಒಂದು ಹಿರಿಯರ ಹತ್ರ ಮಾತಾಡಿ. ನಿಮ್ಮ ಒಳಗೆ ಅದು ಕೊರಿಬಾರದು. ಮರದ ಕೇಡು ಮರವನ್ನೇ ಊಟ ಮಾಡಿತು ಅಂತ ಹೇಳಿದ ಹಾಗೆ ನಿಮ್ಮ ಒಳಗೆ ಅದು ಕೊರಿತಾ ಇರಬಾರ್ದು. ನಿಮ್ಮ ಒಳಗೆ ಅದು ಕೊರಿಲಿಕ್ಕೆ ಪ್ರಾರಂಭಿಸಿತು ಅಂತ ಹೇಳಿದರೆ ಅದು ಮತ್ತೆ ಅದು ಎಷ್ಟು ಆಳವಾಗಿ ಹೋಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಹೊರಗೆ ಬರಲಿಕ್ಕೆ ಭಾಳ ಕಷ್ಟ ಉಂಟು. ಏನೋ ಒಂದು ತಪ್ಪು ಕಲ್ಪನೆ ಬಂತು ಕೂಡಲೇ ಅದನ್ನು ಸರಿ ಮಾಡಿಕೊಳ್ಬೇಕು ಸ್ಪಾಟಲ್ಲಿ.
ನಾಳೆ ನೋಡುವ, ನಾಡ್ದು ನೋಡುವ ಅಂತೇಳಿ ಅದು ಹಾಗೇ ಬೆಳೀಲಿಕ್ಕೆ ಬಿಟ್ಟರೆ, ಅದನ್ನು ನಾವು ಬೆಳೆಸಿದರೆ ನಮಗೆ ಬುದ್ಧಿ ಇಲ್ಲ ಅಂತೇಳಿ ಅರ್ಥ. ಆದ ಕಾರಣ ನಿಮ್ಮ ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿಕೊಂಡು ನಿಮ್ಮ ನಿಮ್ಮ ಜೀವನವನ್ನು ಮಾಡಲಿಕ್ಕೆ ಪ್ರಯತ್ನ ಪಡಿ. ಯಾವ ವಿಷಯ ಬೇಕು ಆ ವಿಷಯ ಮಾತ್ರ ಬೇಕು, ಯಾವ ವಿಷಯ ಬೇಡ, ಯಾವ ವಿಷಯದಿಂದ ನಮಗೆ ತೊಂದರೆ ಆಗ್ತದೆ, ಯಾವ ವಿಷಯದಿಂದ ನಮಗೆ ಮನಸ್ಸು ಚಂಚಲ ಆಗ್ತದೆ, ಯಾವ ವಿಷಯದಿಂದ ನಮಗೆ ಅನೇಕ ರೀತಿಯ ಅನಾಹುತಗಳಾಗ್ತದೆ, ಆ ವಿಷಯದಿಂದೆಲ್ಲ ದೂರ ಹೋಗಿ ಆ ವಿಷಯವನ್ನು ಮರೆತು ಬಿಡಿ. ಕೆಟ್ಟ ಕನಸು ಅಂತೇಳಿ ಮರೆತು ಬಿಡಿ. ನಿಮ್ಮ ಒಳಗೆ ಈ ಸ್ಥಿತಿಯನ್ನು ನೀವು ಸೃಷ್ಟಿ ಮಾಡಿಕೊಳ್ಳಿ. ನಿಮ್ಮ ಒಳಗೆ ಈ ಸ್ಥಿತಿಯನ್ನು ನೀವು ಸೃಷ್ಟಿ ಮಾಡಿಕೊಳ್ಳುವಾಗ ನಿಮ್ಮ ಮುಂದಿನ ಜೀವನದ ದಾರಿ ತನ್ನಿಂದ ತಾನಾಗಿ ನಿಮಗೆ ಕಾಣ್ತದೆ. ಅರ್ಥ ಆಯ್ತು ಹೇಳಿದ್ದು? ಎಲ್ಲರಿಗೂ ಒಳಿತಾಗಲಿ ಅಂತೇಳಿ, ಪ್ರಪಂಚಕ್ಕೆ ಒಳಿತಾಗಲಿ. ಈ ರೀತಿಯಾಗಿ ಒಳಿತು ಮಾಡಬೇಕು ಅಂತಿದ್ದರೆ, ಪ್ರಪಂಚಕ್ಕೆ ಏನೋ ಒಂದು ನಾವು ಸಾಧನೆ ಮಾಡಬೇಕು, ಪ್ರಪಂಚದಲ್ಲಿ ಪ್ರಪಂಚಕ್ಕೆ ಏನೋ ಒಂದು ಒಳಿತು ಮಾಡಬೇಕು ಅಂತ ಹೇಳಿದರೆ ಒಳ್ಳೊಳ್ಳೆ ವಿಚಾರಗಳನ್ನು ಅಧ್ಯಯನ ಮಾಡಿ, ಆ ಒಳ್ಳೊಳ್ಳೆ ವಿಚಾರವನ್ನು ಹಂಚಿ, ಒಳ್ಳೊಳ್ಳೆ ವಿಚಾರಗಳನ್ನು ಮಾತಾಡಿ, ಒಳ್ಳೆ ಒಳ್ಳೆಯದು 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 ಅಂತ ಹೇಳುವಾಗ ನಿಮ್ಮ ಕಣ್ಣ ಮುಂದೆ ಕಾಣೋದು, ನಿಮ್ಮ ಕಿವಿಯಲ್ಲಿ ಕೇಳೋದು, ಎಲ್ಲ ವಿಚಾರಗಳು ಒಳ್ಳೆಯದೇ ಇರ್ತದೆ. ಪ್ರತಿಯೊಂದು ವಿಚಾರ ಒಳ್ಳೆಯದೇ ಇರ್ತದೆ. ನಿಮ್ಮ ಜೀವಾತ್ಮದಲ್ಲಿ ಒಳ್ಳೆಯ ವಿಚಾರವೇ ಹೋಗಿ ಕೂತ್ಕೊಳ್ಳುತ್ತದೆ, ಬೇರೆ ಯಾವ ವಿಚಾರ ಹೋಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಕಷ್ಟ ಉಂಟು ಮಾತ್ರ ಮಾಡಲಿಕ್ಕೆ, ಪ್ರಯತ್ನ ಪಡಬೇಕು. ಈ ರೀತಿಯಾಗಿ ಪ್ರಯತ್ನ ಪಡುವಾಗ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳಿತನ್ನು ಮಾಡ್ಬೋದು. ನಿಮ್ಮಿಂದಾಗಿ 10 ಜನಕ್ಕೆ ಅನೇಕ ರೀತಿಯ ಸೇವೆಯನ್ನು ಕೂಡ ಮಾಡ್ಬೋದು. ನಿಮ್ಮಿಂದಾಗಿ ಪ್ರಪಂಚಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ಕೊಡ್ಬೋದು. ನಿಮ್ಮಿಂದಾಗಿ ಈ ಪ್ರಪಂಚಕ್ಕೆ ಅನೇಕ ರೀತಿಯ ಉಡುಗೊರೆಯನ್ನು ಕೂಡ ನೀವು ಕೊಡಬಹುದು. ಇಷ್ಟೇ ಹೇಳೋದು. ಇದು ಬಹಳ ಸಿಂಪಲಾದ ವಿಚಾರ, ಆದರೆ ಎಲ್ಲ ವಿಚಾರ ಇದರೊಳಗೆ ಅಡಗಿದೆ ಅಂತ ಹೇಳೋದು. ಇದನ್ನು ಪಾಲಿಸಲಿಕ್ಕೆ ಪ್ರಯತ್ನ ಪಡಿ. ಇದನ್ನು ಪಾಲಿಸುವಾಗ ನಿಮ್ಮ ಒಳಗಿರುವ ಚೈತನ್ಯ ಏನು, ನಿಮ್ಮ ಒಳಗಿರುವ ಜ್ಞಾನ ಏನು, ಎಲ್ಲ ವಿಚಾರಗಳು ತನ್ನಿಂದ ತಾನಾಗಿ ನಿಮಗೆ ಅರಿವಿಗೆ ಬರ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.